ಮಂಡ್ಯ ಜಿಲ್ಲಾ ಕೇಂದ್ರದಲ್ಲಿ ಪಾಸ್ಪೋರ್ಟ್ ಕೇಂದ್ರವನ್ನ ಸ್ಥಾಪಿಸಬೇಕು ಅಂತ ಮೈಶುಗರ್ ಕಬ್ಬು ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷ ಎಸ್.ಎಂ. ವೇಣುಗೋಪಾಲ್ ಒತ್ತಾಯಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಾಸ್ಪೋರ್ಟ್ ಕೇಂದ್ರವನ್ನ ಮಂಡ್ಯ ಜಿಲ್ಲೆಗೆ ತಂದಿರುವುದು ಸ್ವಾಗತಾರ್ಹ ವಿಚಾರವಾಗಿದೆ. ಆದರೆ ಈ ಕಚೇರಿ ಸಹಜವಾಗಿ ಜಿಲ್ಲಾ ಕೇಂದ್ರದಲ್ಲಿ ಸ್ಥಾಪಿಸುವುದು ಸೂಕ್ತವಾಗಿದೆ. ಆದ್ದರಿಂದ ಈ ಕೇಂದ್ರವನ್ನ ಜಿಲ್ಲಾ ಕೇಂದ್ರದಲ್ಲಿಯೇ ಸ್ಥಾಪಿಸಬೇಕು ಅಂತ ಒತ್ತಾಯಿಸಿದರು. ಮದ್ದೂರಿನಲ್ಲಿ ಪಾಸ್ಪೋರ್ಟ್ ಕೇಂದ್ರವನ್ನ ಸ್ಥಾಪಿಸುವುದರಿಂದ ಇತರೆ ತಾಲೂಕುಗಳಿಂದ ಸಾರ್ವಜನಿಕರು ಅಲ್ಲಿಗೆ ಹೋಗಲು ಸಾರಿಗೆ ಸೌಲಭ್ಯಗಳಿಲ್ಲ. ಬೇರೆ ತಾಲೂಕುಗಳಿಂದ ಮದ್ದೂರು ತಾಲೂಕಿಗೆ ನೇರವಾದ ಸಾರಿಗೆ ಸಂಪರ್ಕದ ಕೊರತೆ ಇದೆ. ಆದರೆ ಜಿಲ್ಲಾ ಕೇಂದ್ರಕ್ಕೆ ನೇರ ಸಾರಿಗೆ ಸಂಪರ್ಕ ಇರೋದ್ರಿಂದ ಇಲ್ಲಿಯೇ ಪಾಸ್ಪೋರ್ಟ್ ಕಚೇರಿಯನ್ನ ಸ್ಥಾಪಿಸಬೇಕು ಎಂದರು. ಮಂಡ್ಯ ನಗರದಲ್ಲಿ ಆಡಳಿತಾತ್ಮಕ ಮತ್ತು ಸೇವಾ ವಲಯಕ್ಕೆ ಸಂಬಂಧಿಸಿದಂತೆ ಪ್ರಧಾನ ಕಚೇರಿಗಳಿವೆ. ಆದ್ದರಿಂದ ನಾಗರಿಕರಿಗೆ ಸೌಲಭ್ಯಗಳು ಸಿಗ್ತಾ ಇದೆ. ಹಾಗಾಗಿ ಸಾರ್ವಜನಿಕರ ಹಿತಾಸಕ್ತಿಗೆ ಅನುಕೂಲಕರವಾಗುವಂತೆ ಜಿಲ್ಲಾ ಕೇಂದ್ರದಲ್ಲಿ ಕಚೇರಿಯನ್ನ ಸ್ಥಾಪಿಸಬೇಕು ಅಂತ ಮನವಿ ಮಾಡಿದರು.
ಈ ಪಾಸ್ಪೋರ್ಟ್ ವಿಚಾರ ನಮ್ಮ ಮಂಡ್ಯ ಜಿಲ್ಲೆಗೆ ಬಂದು ತುಂಬ ಸಂತೋಷಕರವಾದ ವಿಷಯ, ಅದು ಎರಡು ಮಾತಿಲ್ಲ. ಆದರೆ ಅದು ಜಿಲ್ಲಾ ಕೇಂದ್ರದಲ್ಲಿರಬೇಕಾದ್ದು ಸಹಜವಾದದ್ದು. ಆದರೆ ಅವತ್ತಿನ ಅಂದಿನ ನಾನಾ ಕಾರಣಗಳು ಮತ್ತು ಒತ್ತಡದ ಪರಿಣಾಮವಾಗಿ ಮದ್ದೂರಿನಲ್ಲಿ ಸ್ಥಾಪಿತವಾದದ್ದು ಎಲ್ಲರಿಗೂ ತಿಳಿದಂಥ ವಿಷಯ. ಜೊತೆಗೆ ನಮ್ಮ ಕೆಲವರಿಗೆ ಅಲ್ಲಿ ಸ್ಥಾಪನೆಗೊಂಡ ಮೇಲೆ ಗೊತ್ತಾಯಿತು ಮಂಡ್ಯ ಕೂಡ ಪಾಸ್ಪೋರ್ಟ್ ಕೇಂದ್ರ ಕಚೇರಿ ಬಂದಿದೆ ಅಂತೇಳಿ, ಅಲ್ಲಿ ತನಕ ಗೊತ್ತಿಲ್ಲ. ಆ ಗೊತ್ತಾದ ನಂತರ ಕೂಡ ಹಲವಾರು ಸಮಯ ಸಂದರ್ಭ ಸಿಕ್ತಂಥ ಸಂದರ್ಭದಲ್ಲಿ, ವೇದಿಕೆಗಳ ಸಿಕ್ತಂಥ ಸಂದರ್ಭದಲ್ಲಿ ನಾವು ಎಲ್ಲ ಆಗ್ರಹಿಸ್ಕೊಂಡು ಬಂದಿದ್ವಿ, ಮಂಡ್ಯ ಕೇಂದ್ರಕ್ಕೆ ಜಿಲ್ಲಾ ಕೇಂದ್ರಕ್ಕೆ ತರಬೇಕು, ಅದು ರಾಷ್ಟ್ರ ಮಟ್ಟದ ಕಚೇರಿ, ಪ್ರಧಾನ ಕಚೇರಿ ಮಂಡ್ಯದಲ್ಲಿರಲಿ ಅಂತ ಆಗ್ರಹಿಸ್ಕೊಂಡು ಬಂದವು. ಜೊತೆಗೆ ಏನಾಗಿದೆ ಅಂದರೆ, ಮಂಡ್ಯ ಜಿಲ್ಲೆ ಏನಕ್ಕೆ ಬೇಕು ನಗರಕ್ಕೆ ಅಂತಂದರೆ, ಆಡಳಿತಾತ್ಮಕ ಇರ್ಬೋದು, ಸೇವಾ ವಲಯಕ್ಕೆ ಸಂಬಂಧಪಟ್ಟ ಪ್ರಧಾನ ಕಚೇರಿಗಳೆಲ್ಲ ಇರುವಂಥದ್ದು ಮಂಡ್ಯ ನಗರದಲ್ಲೇ. ಜೊತೆ ಮಂಡ್ಯ ನಗರ ಏನಾಗಿದೆ, ಭಾಳ ವರ್ಷಗಳ ಕಾಲದಿಂದಲೂ ಕೂಡ ದೊಡ್ಡ ಹಳ್ಳಿ ಎಂಬ ಒಂದು ಹಣೆಪಟ್ಟೆ ಕಟ್ಕೊಂಬಂದ್ಬಿಟ್ಟಿದೆ ನಮ್ಮ ಮಂಡ್ಯ. ಇದನ್ನ ಕಳಿಸುವಂಥ ಕೆಲಸ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬ ರಾಜಕಾರಣಿಗಳಿಗಿರ್ಬೋದು, ಆಡಳಿತದಲ್ಲಿ ಇರುವ ಕೀ ಪಾಯಿಂಟಲ್ಲಿರುವಂಥವ್ರು ಇರ್ಬೋದು, ಸಂಘಟನೆ ಎಲ್ಲರದ್ದು ಜವಾಬ್ದಾರಿ ಕೂಡ ಇದೆ. ಆದರೆ ಇವತ್ತು ನಾವು ವಿರೋಧ ಅಲ್ಲ, ಮದ್ದೂರು ಕೂಡ ಮಂಡ್ಯದ ಒಂದು ಭಾಗವೇ. ಏನಕ್ಕೆ ಅಂತ ಹೇಳಿದರೆ, ಅದು ಒಂದು ತಾಲೂಕು ಕೇಂದ್ರ ಉಪಕರಣ. ಆದರೆ ಮಂಡ್ಯಗೆ 7 ತಾಲೂಕು ಇರೋದ್ರಿಂದ ನೇರವಾದ ಸಾರಿಗೆ ಸಂಪರ್ಕ ವ್ಯವಸ್ಥೆ ಇರುವಂಥದ್ದು ಜಿಲ್ಲಾ ಕೇಂದ್ರಕ್ಕಿದೆ ವಿನ ನಾನಾ ತಾಲೂಕುಗಳಿಗೆ ನೇರವಾದ ಸಂಪರ್ಕಗಳ ವ್ಯವಸ್ಥೆ ಇಲ್ಲ. ಸಾರ್ವಜನಿಕರಿಗೆ ಸ್ವಲ್ಪ ಸಂಪರ್ಕದ ಕೊರತೆ ಕೂಡ ಉಂಟಾಗ್ತದೆ ಯಾವುದೇ ಒಂದು ತಾಲೂಕಿನಲ್ಲಾದರೂ ಕೂಡ. ಅದು ಇನ್ನೊಂದು ವಿಷಯ ಏನಂತಂದರೆ, ಎಲ್ಲ ಜನಪ್ರತಿನಿಧಿಗಳು ಕೂಡ ಮಂಡ್ಯ ಜಿಲ್ಲೆಯವರೇ. ಮಂಡ್ಯ ಜಿಲ್ಲೆ ಯಾವುದೇ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ನಾವು ಯಾವುದೇ ತಾಲೂಕು ಹೇಳೋದಿಲ್ಲ, ಮಂಡ್ಯ ಜಿಲ್ಲೆಯವರು ಅಂತ ಒಂದು ಪ್ರತಿನಿಧಿಸ್ತೀವಿ. ಕೇಳುವಂಥವ್ರು ಕೂಡ ಯಾವ ಜಿಲ್ಲೆಯವರು ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲಿ ಭೇದ ಭಾವ ಅನ್ನೋದು ಯಾವುದೂ ಇರಬಾರ್ದು. ಆದರೆ ಇತ್ತೀಚೆಗೆ ಒತ್ತಡದ ಪರಿಣಾಮವಾಗಿ ಹಲವಾರು ದೀರ್ಘಕಾಲದ ಒತ್ತಡ ಮಾಡಲಾಗಿ ಅದನ್ನು ಮಂಡ್ಯಕ್ಕೆ ಸ್ಥಳಾಂತರದ ವಿಷಯ ತಮಗೆಲ್ಲ ತಮ್ಮ ಮೂಲಕನೇ ಗೊತ್ತಾದಂಥ ವಿಷಯ. ಆದರೆ ಇತ್ತೀಚೆಗೆ ಮೊನ್ನೆ ಮಾಧ್ಯಮದಲ್ಲಿ ನೋಡಿದ್ವಿ, ಹಾಲಿ ಮತ್ತು ಮಾಜಿ ಜನಪ್ರತಿನಿಧಿಗಳು ಜಟಾಪಟಿಗೆ ಬಿದ್ದಿರುವಂಥದ್ದು.
ಏನಕ್ಕೆ ಮದ್ದೂರಿಂದ ಹೋಗಕೂಡ್ದು ಅಂಥೇಳಿ ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಬಟ್ ಆದರೆ ಯಾವುದಿರಬೇಕು ಅದಿರಬೇಕು. ಇವಾಗ ತಾಲೂಕು ಕೇಂದ್ರಕ್ಕೆ ಏನು ಬೇಕು, ಸೇವೆ ಸವಲತ್ತುಗಳನ್ನ ತರಲಿ, ಅದು ಎಲ್ಲ ಕೂಡ ಸಮಸ್ತ ಮಂಡ್ಯ ಜಿಲ್ಲಾ ನಾಗರಿಕರು ಕೂಡ ಒತ್ತು ಕೊಡ್ತೀವಿ, ಬೆಂಬಲಿಸ್ತೀವಿ. ಆದರೆ ಇದು ಜಿಲ್ಲೆನಲ್ಲಿರಬೇಕಾದದ್ದು ಒಂದು ಮುಕುಟ ಇದ್ದಂಗೆ ಜಿಲ್ಲೆ ಕೇಂದ್ರಕ್ಕಿದು. ಅದನ್ನು ಅವರು ಕೂಡ ಜಿಲ್ಲೆಯವರಾಗಿ ಸಹಕರಿಸಬೇಕು. ಇದರಲ್ಲಿ ಯಾವುದೂ ಕೂಡ ವಿರೋಧ ವ್ಯಕ್ತಪಡಿಸಬಾರ್ದು ಅಂತ ಈ ಸಂದರ್ಭ ನಾವು ಕೇಳ್ಕೊಳ್ಳೋಕೆ ಇಚ್ಛೆ ಪಡ್ತೀವಿ. ಜೊತೆಗೆ ಇದು ಯಾವ ಸಂಘರ್ಷವಾದ ವಾತಾವರಣ ನಿರ್ಮಾಣ ಮಾಡಬಾರ್ದು. ಏಕೆಂದರೆ ಮದ್ದೂರು ತಾಲೂಕು 19-20 ಕಿಲೋಮೀಟ್ರ್ ಮಂಡ್ಯಕ್ಕೆ ಇರೋದ್ರಿಂದ, ಜೊತೆಗೆ ಇದು ಯಾವುದು ಸರ್ಕಾರಿ ಕೆಲಸ ಕಾರ್ಯ ಇರ್ಬೋದು, ವೈಯಕ್ತಿಕ ಕೆಲಸ ಕಾರ್ಯಗಳಿಗೆ ದಿನನಿತ್ಯ ಬಂದು ಹೋಗ್ತಾ ಇದ್ದಾರೆ. ಅದರಿಂದ ಅಲ್ಲಿ ಜನಗಳಿಗೂ ಕೂಡ ತೊಂದರೆ ಆಗೋದಿಲ್ಲ. ಮತ್ತು ಇತರೆ ಭಾಗ ಆದಂಥ ಮಂಡ್ಯಗೆ ನಮ್ಮ 30-40 ಕಿಲೋಮೀಟರ್ ದೂರದಲ್ಲಿರುವಂಥ ನಾಗಮಂಗಲ ಇರ್ಬೋದು, ಕೇರ್ಪೇಟೆ ಇರ್ಬೋದು, ಪಾಂಡವಪುರ ಇರ್ಬೋದು, ಇವರು ಕೂಡ ಮಂಡ್ಯ ನಗರಕ್ಕೆ ತಂದರೆ ಅವರು ಕೂಡ ಒಳ್ಳೆಯದಾಗುತ್ತೆ ಅನ್ನೋದು ಅಲ್ಲಿ ಜನಗಳ ಭಾವನೆಯಿಂದ ಬಂದಿರುವಂಥ ವಿಷಯ. ಅದು ಈ ಸಂದರ್ಭದಲ್ಲಿ ನಾವೇನು ಹೇಳೋದು ಅಂತಂದರೆ, ದಯವಿಟ್ಟು ಯಾವುದೇ ನಾಯಕರು ಕೂಡ ಜಿಲ್ಲಾ ನಾಯಕರಾಗಿ ಹೊರಹೊಮ್ಮುವಂಥ ನಾಯಕರುಗಳು ಕೇವಲ ಸೀಮಿತ ವಿಷಯಕ್ಕೆ ಚೌಕಟ್ಟಿಗೆ ಒಳಪಟ್ಟು ಒಂದು ವರ್ತಿಸ್ತಾ ಇರುವಂಥದ್ದು ನಮ್ಮೆಲ್ಲ ದುರದೃಷ್ಟಕರ ಅಂತ ನಾನು ಹೇಳ್ತೀನಿ ನಾನು. ಏಕೆಂದರೆ ಅವರೆಲ್ಲ ಜಿಲ್ಲೆಗೆ ಹೋರಾಟ ಮಾಡಿದ್ರೆ ತಾಲೂಕು ತನ್ನ ತನಗೆ ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ, ಸಂಶಯ ಇಲ್ಲ. ಆ ತಾಲೂಕಿಗೆ ಸಂಬಂಧಪಟ್ಟ ವಿಷಯನ ಅವ್ರು ಏನು ಬೇಕಾದ್ರೆ ಮಾಡಲಿ, ನಾವು ಕೂಡ ಸಹಕರಿಸ್ತೀವಿ. ಇದರಲ್ಲಿ ಯಾವುದೇ ರೀತಿ ಸಂಘರ್ಷಮಯದ ವಾತಾವರಣ ನಿರ್ಮಾಣ ಮಾಡ್ದೇ ಅವರು ಕೂಡ ಒಂದು ಮುತುವರ್ಜಿ ವಹಿಸಿ ಮುಂದೆ ನಿಂತು ಮಂಡ್ಯ ಜಿಲ್ಲೆಗೆ, ಮಂಡ್ಯ ನಗರಕ್ಕೆ ಸ್ಥಳಾಂತರ ಮಾಡೋದ್ರಿಂದ ಭಾರಿ ಸರ್ವ ಜಿಲ್ಲೆಯ ಸರ್ವ ಜನಾಂಗಕ್ಕೂ ಕೂಡ ಒಂದು ಏಕತೆನ, ಒಂದು ಸಮನ್ವಯತೆಯನ್ನು ಒಂದು ಕಟ್ಕೊಟ್ಟಂಗೆ ಆಗುತ್ತೆ ಅಂತ ಈ ಸಂದರ್ಭಕ್ಕೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ಏನಾಗಿದೆ, ನಮ್ಮ ಮಂಡ್ಯದಲ್ಲಿ ಪೋಸ್ಟಲ್ ಇರ್ಬೋದು, ಟೆಲಿಕಾಂ ಕಚೇರಿ ಇರ್ಬೋದು, ರೈಲ್ವೆ ಸ್ಟೇಷನ್ನು ಮತ್ತು ಕೇಂದ್ರೀಯ ಬಸ್ ನಿಲ್ದಾಣ ಮಧ್ಯೆ ಇರೋದ್ರಿಂದ ಸಾಮಾನ್ಯ ಜನರು ಕೂಡ ಒಂದು ನಡ್ಕೊಂಡೇ ಬಂದು ಕೆಲಸ ಕಾರ್ಯನ ಬಗ್ಗೆ ಮುಗಿಸ್ಕೊಂಡು ಹೋಗ್ಬೋದು. ಇಷ್ಟೆಲ್ಲ ಅನುಕೂಲಕರವಾದ ವಾತಾವರಣ ಮಂಡ್ಯದಲ್ಲಿರೋದ್ರಿಂದ ಇವರೆಲ್ಲ ಮಂಡ್ಯ ಜಿಲ್ಲೆನ ಪ್ರತಿನಿಧಿಸುವಂಥ ನಾಯಕರಾಗಿರೋದ್ರಿಂದ ಇದು ತಮ್ಮ ಯಾವುದೇ ಒಂದು ರಾಜಕೀಯ ಈರ್ಷೆನ ಪಕ್ಕಕ್ಕಿಟ್ಟು ಈ ವಿಷಯಕ್ಕೆ ಮುಂದಾಗಬೇಕು. ಇಲ್ಲಿ ತನಕ ಇನ್ನೂ 2 ವರ್ಷ 3 ವರ್ಷ ಅಲ್ಲಿ ಉಳ್ಕೊಳ್ತು, ಎಷ್ಟೋ ಜನಗಳಿಗಿದ್ದ ಅನಾನುಕೂಲ ಆಗಿತ್ತು. ಇವತ್ತಾರು ಅನಾನುಕೂಲ ಸರಿಪಡಿಸಲಿ, ಅವರೇ ಮುಂದಾಗಿ ನಿಂತ್ಕೊಂಡು ಸರಿಪಡಿಸಲಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆಗ್ರಹಿಸ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ಗೌರವಾಧ್ಯಕ್ಷ ಎಸ್ ಕೃಷ್ಣ, ಗ್ರಾಮೀಣ ಕನ್ನಡಿಗರ ಸಂಘಟನೆ ಮುಖಂಡ ಅಭಿಗೌಡ, ಜೈ ಕರ್ನಾಟಕ ಪರಿಷತ್ತಿನ ಎಸ್ಪಿ ನಾರಾಯಣಸ್ವಾಮಿ, ಮಂಡ್ಯ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಶಿವಳ್ಳಿ ಚಂದ್ರಶೇಖರ್ ಉಪಸ್ಥಿತರಿದ್ದರು.